ನಮ್ಮ ಸರ್ಕಾರ ಬಂದು ತಮಗೆ ಗೊತ್ತಿರೋ ಹಾಗೆ ಎರಡು ವರ್ಷ ಪೂರೈಸಿದೆ. ಕಳೆದ ಎರಡು ವರ್ಷದಲ್ಲಿ ಸಾಕಷ್ಟು ಪ್ರಯತ್ನದಿಂದ ಅನೇಕ ಆದ್ಯತಾ ಕಾರ್ಯಕ್ರಮಗಳಲ್ಲಿ, ಪ್ರಯಾರಿಟಿ ಪ್ರೋಗ್ರಾಮ್ಸ್ ಅಲ್ಲಿ ಪ್ರೋಗ್ರೆಸ್ ಅಂತೂ ಖಂಡಿತವಾಗಿ ಇದೆ, ಪ್ರೋಗ್ರೆಸ್ ಅನ್ನ ಮಾಡಿದ್ದೇವೆ. ಅದು ತಹಶೀಲ್ದಾರ್ ಕೋರ್ಟ್ ಕೇಸಸ್ ಇರ್ಬೋದು, ಎ ಸಿ ಕೋರ್ಟ್ ಕೇಸಸ್ ಇರ್ಬೋದು, ಮತ್ತು ದರ್ಖಾಸ್ತು ಪೋಡಿನೂ ಕೂಡ ನಾವು ಮೊದಲಿಗೆ ಚರ್ಚೆ ಆರಂಭ ಮಾಡಿದಾಗ ಯಾವ ಒಂದು ಒಂದು ನಕಾರಾತ್ಮಕ ರೆಸ್ಪಾನ್ಸ್, ವೆರಿ ನೆಗೆಟಿವ್ ರೆಸ್ಪಾನ್ಸ್ ಇತ್ತು. ಫಸ್ಟು ನಾವು ಫಸ್ಟು ಇದನ್ನ ಮಾಡ್ಬೋದಾ ಅಂತ ಚರ್ಚೆ ಆರಂಭ ಮಾಡಿದಾಗ ಅದಕ್ಕೆ ಕಂಪೇರ್ ಮಾಡಿದರೆ ಇವತ್ತು ಬಹಳ ಪ್ರೋಗ್ರೆಸ್ ಆಗಿದೆ. ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಮೇಲೆ ಫಿಟ್ ಕೇಸಸ್ಸು ಸರ್ವೆಗೆ ನಾವು ಪುಷ್ ಮಾಡಿದ್ದೇವೆ. ಮಿಸ್ಸಿಂಗ್ ರೆಕಾರ್ಡ್ಸಲ್ಲೂ ಕೂಡ ಈಗ ನೆಕ್ಸ್ಟ್ ಚಾಲೆಂಜು ಅದೇ ಇದೆ. ನೋಡಲಿಕ್ಕೆ ಬಹಳ ಡಾಂಟಿಂಗ್ ಟಾಸ್ಕು ಚಾಲೆಂಜ್ ಥರ ಕಾಣ್ತಾ ಇದೆ. ಸುಮಾರು ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಅಥವಾ ಇನ್ನೂ ಹೆಚ್ಚು ಗ್ರಾಂಟಿ ರೆಕಾರ್ಡ್ಸು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದೆ. ಬಟ್ ಇವತ್ತು ಅದು ಕೂಡ ಚರ್ಚೆಯಲ್ಲಿದೆ. ನನ್ನ ಪ್ರಕಾರ ಅದರಲ್ಲಿ ಮೂವತ್ತು ಸಾವಿರ ಈಸಿಲಿ ಮಾಡುವಂತಹದ್ದು ಇದೆ. ಐದು ಸಾವಿರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಪುಷ್ ಆಗಿದೆ, they are not missing records. ಇನ್ನು ಇಪ್ಪತ್ತೈದು ಸಾವಿರ ನಮಗೆ ಮಿನಿಮಮ್ ರೆಕಾರ್ಡ್ಸ್ ಅವೈಲೇಬಲ್ ಇದೆ, O M R M R ಇರೋದ್ರಿಂದ ಬಹುಶಃ ಮೂವತ್ತು ಸಾವಿರ ಫರ್ದರ್ ಪ್ರೋಗ್ರೆಸ್ ಕೂಡ ಮಾಡ್ಬೋದು. ಸೊ ಇನ್ನು balance one to five application one to five fill up ಮಾಡುವಂಥ ಅದಕ್ಕೆ ಸ್ಕೋಪ್ ಇರುವಂತಹದ್ದು ಎಲ್ಲ ಸೇರಿಸಿದ್ರೆ ಸೊ ಒಂದು ಎರಡು ಲಕ್ಷ ಅಂತೂ ನಾವು ದರ್ಖಾಸ್ತು ಪೋಡಿಯಲ್ಲಿ ಮಾಡಬಹುದು ಅಂತ ನಾನು ಅನ್ಕೊಂಡಿದ್ದೇನೆ. ಕೆಲವು ಜಿಲ್ಲೆಗಳಲ್ಲಿ ಇದನ್ನ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಪೌತಿ ಕ್ಯಾಂಪೇನು ಕೂಡ ನಾವು ಈ ಪೌತಿ ಮಾಡಲಿಕ್ಕೆ ಆರಂಭ ಮಾಡಿದ್ದೇವೆ. ಅದರಲ್ಲಿ ಕೆಲವು ಜಿಲ್ಲೆಗಳು ಬಹಳ ಇಂಟ್ರೆಸ್ಟ್ ತಗೊಂಡು ಚೆನ್ನಾಗಿ ಪ್ರೋಗ್ರೆಸ್ ಅನ್ನು ಕೂಡ ಮಾಡಿದ್ದಾರೆ. ಕ್ವಯಟ್ ಆಗಿ ಆದರೂ ಕೂಡ ಇವತ್ತು ಪೌತಿ ಕ್ಯಾಂಪೇನು ಕೆಲಸ ಚೆನ್ನಾಗಿ ಆರಂಭ ಆಗಿದೆ. ಸೊ ಅದರಲ್ಲೂ ಪ್ರೋಗ್ರೆಸ್ ಶುರುವಾಗಿದೆ. ನೆಕ್ಸ್ಟ್ ಪ್ರೋಗ್ರೆಸ್ ಅನ್ನ ಪಿಕಪ್ ಮಾಡಬೇಕು, ಮೊಮೆಂಟಮ್ ಪಿಕಪ್ ಮಾಡಬೇಕಿದೆ. ಭೂ ಸುರಕ್ಷಾ ಕೂಡ ಈಗ ಸಾಕಷ್ಟು ಸುಧಾರಣೆ ಆಗಿದೆ. ದಿನಕ್ಕೆ ಸರಾಸರಿ ರಾಜ್ಯದಲ್ಲಿ ಹತ್ತು ಸಾವಿರ ಪೇಜು ಅಕ್ರಾಸ್, ಕೆಲವು ತಹಸೀಲಲ್ಲಿ ಹದಿನೈದು ಹದಿನೆಂಟು ಸಾವಿರ ಮಾಡ್ತಾ ಇದ್ದಾರೆ, ಕೆಲವು ತಹಸೀಲಲ್ಲಿ ಆರು ಏಳು ಸಾವಿರದಲ್ಲಿ ಇದ್ದಾರೆ. ಬಟ್ ಸ್ಟೇಟ್ ಆವರೇಜು ದಿನಕ್ಕೆ ಹತ್ತು ಸಾವಿರ ಪುಟ ಪ್ರತಿ ತಹಸೀಲ್ ಪ್ರಕಾರ ನಡೀತಾ ಇದೆ. ಸೊ ಅದರಲ್ಲಿ ಬಹಳ ಸಂತೋಷ ಏನು ಅಂದ್ರೆ ಈಗ ಡಿಜಿಟಲಿ ಇಶ್ಯೂ ಮಾಡ್ಲಿಕ್ಕೂ ಕೂಡ ನಾವು ಆರಂಭ ಮಾಡಿದ್ದೇವೆ. ಸುಮಾರು ಜನ ಇನ್ನು ತಹಸೀಲ್ ಆಫೀಸ್ಗೆ ಬಂದು ಅಪ್ಲೈ ಮಾಡ್ತಾ ಇದ್ದಾರೆ.
ಈ ಅಭ್ಯಾಸ ಬದಲಾವಣೆ ಆಗಬೇಕು. ನಾಡು ಕಚೇರಿಯಲ್ಲಿ ಅಪ್ಲೈ ಮಾಡುವಂತಹದನ್ನು ಕೂಡ ನಾವೀಗ ಡೆಲಿವರಿ ಮಾಡಿದ್ದೇವೆ, ಅದು ಕಾರ್ಯಾರಂಭ ಮಾಡಿದೆ. ನಾಡು ಕಚೇರಿಯಲ್ಲೂ ಒಂದಷ್ಟು ಜನ ಪಡ್ಕೋತಾ ಇದ್ದಾರೆ. ಬಹಳ ಸಂತೋಷದ ವಿಷಯ ಏನಂದ್ರೆ, ಸುಮಾರು ಹತ್ರ ಹತ್ರ ಒಂಬತ್ತು ಸಾವಿರ ಜನ ಸರ್ಟಿಫೈಡ್ ಕಾಪಿಗೆ ಅವರ ಮನೆಯಿಂದಾನೇ ಅಪ್ಲೈ ಮಾಡಿ ತಗೊಂಡಿದ್ದಾರೆ through the web portal. So ಅದು ಬಹಳ ಸಂತೋಷ. ಯಾಕಂದ್ರೆ ಅಲ್ಟಿಮೇಟ್ಲಿ ನಮ್ಮ ಗುರಿ ಇರೋದು ಅವರು ಕಚೇರಿಗಳಿಗೆ ಅಲಿಯೋದನ್ನ ತಪ್ಪಿಸ್ಬೇಕು ಅಂತಕ್ಕಂಥದ್ದು. ಸೊ ಸ್ಟಾರ್ಟಿಂಗ್ ಅಲ್ಲಿ ಈ ನಂಬರು ಫಸ್ಟ್ ಒಂದು ಹದಿನೈದು ದಿನ ಬರೀ ಒಂದು ನಲವತ್ತು ಜನ ಮಾತ್ರ ಡೈರೆಕ್ಟ್ ಅವರು ವೆಬ್ ಪೋರ್ಟಲ್ ಮುಖಾಂತರ ಪಡ್ಕೊಂಡಿದ್ದು ಇತ್ತು. ನಿನ್ನೆ ಲೇಟೆಸ್ಟ್ ಫಿಗರ್ ನೋಡಿದಾಗ ಅದು ಎಂಟು ಸಾವಿರ ನಾಲ್ಕುನೂರು ಕ್ರಾಸ್ ಆಗಿದೆ. ಸೊ ಜನಕ್ಕೆ ಸ್ವಲ್ಪ ಅವೇರ್ನೆಸ್ ಬಂದಿದೆ, ಅವರು ಮನೆಯಿಂದಾನೇ ಪಡ್ಕೊಳ್ಳೋ ತರ ಆಗ್ತಾ ಇದೆ, which is ultimately ನಮ್ಮ ಗುರಿ ಅದೇನೆ. ನಮ್ಮ ಸಂಪೂರ್ಣ ರೆಕಾರ್ಡ್ ರೂಮ್ ಜನಗಳ ಫಿಂಗರ್ ಟಿಪ್ಸ್ ಅಲ್ಲಿ ಇರಬೇಕು, ಬೆರಳ ತುದಿಯಲ್ಲಿ ಇರಬೇಕು ಅನ್ನೋದು. ಸೊ ಆ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇರೋದು ಕೂಡ it's A good sign.